ಬ್ರೋ, ಚೆನ್ನಾಗಿದೆಯಾ ಸ್ಟೋರಿ?
ಸಕ್ಕತ್ತಾಗಿದೆ. ಸಕ್ಕತ್ತಾಗಿದೆ. ಫ್ಯಾಮಿಲಿ ಜೊತೆನೂ ನೋಡ್ಬೋದು, ಫ್ರೆಂಡ್ ಜೊತೆನೂ ನೋಡ್ಬೋದು, ಎಲ್ಲರ ಜೊತೆನೂ ನೋಡ್ಬೋದು.
Shrilila ಅವ್ರ ಆ್ಯಕ್ಟಿಂಗು?
ಸಕ್ಕತ್ತಾಗಿದೆ, ನೋಡ್ಬೋದು.
ನೋಡ್ಬೋದಾ? ಓಕೆ.
ರವಿಚಂದ್ರನ್ ಅವ್ರ ಆಕ್ಟಿಂಗ್ ಸಕ್ಕತ್ತಾಗಿದೆ.
ಹೌದಾ?
ಅದಕ್ಕೋಸ್ಕರನೇ ನೋಡ್ಬೋದು.
ಓಕೆ, thank
ತುಂಬಾನೇ ಯೂನಿಕ್ ಆಗಿದೆ. ಆ ಹೀರೋ ಫಸ್ಟ್ ಮೂವಿ ಅಂತಾನೆ ಗೊತ್ತಾಗಲ್ಲ. ತುಂಬಾನೇ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಡ್ಯಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ವೈರಲ್ ವೈರಲ್ ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಆ ಒಂದೊಂದು ಫೈಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಆ ಸಾಂಗ್ ಅಂತೂ ತುಂಬಾನೇ ತುಂಬಾನೇ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಆ ಸ್ಟೋರಿ ಅಂತೂ ತುಂಬಾ ಯೂನಿಕ್ ಆಗಿದೆ. ತಂದೆ ಮಗಳು ಬಾಂಡಿಂಗ್, ತಂದೆ ಮಗನ ಬಾಂಡಿಂಗ್ ಅದು ತುಂಬಾ ಇಷ್ಟ ಆಗುತ್ತೆ ನೋಡಕ್ಕೆ. ಆ ಮತ್ತೆ ಈ ಮೂವಿಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೀರೋ ಚೈಲ್ಡ್ಹುಡ್ ಫ್ರೆಂಡ್ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಆ ಅದಕ್ಕೂ ಆ, ತುಂಬಾ ಖುಷಿ ಆಗುತ್ತೆ ನಾನು ಇದರಲ್ಲಿ ಆಕ್ಟ್ ಮಾಡಿರೋದು. Thanks. ಆ ತುಂಬಾ ಇಷ್ಟ ಆಗಿದ್ದು ಅದು ಬಸ್ಸಲ್ಲಿ ಫೈಟಿಂಗ್ ಸೀನ್ ಬರುತ್ತಲ್ಲ ಅದು. ಆ ಪೂರ್ತಿ ಮೂವಿನೇ ಚೆನ್ನಾಗಿದೆ, ಎಲ್ಲ ಸೀನು ಚೆನ್ನಾಗಿದೆ. ಫೈಟಿಂಗ್ ಮತ್ತೆ ಅದು ಸಾಂಗ್ ಎಲ್ಲ ಚೆನ್ನಾಗಿದೆ. ಒಂದೊಂದು ಸೀನು ತುಂಬಾ ಚೆನ್ನಾಗಿದೆ.
ನಿಮಗೆ ಅಪ್ಪನ ಕ್ಯಾರೆಕ್ಟರ್ ಹೆಂಗೆ ಇಷ್ಟ?
ಒಳ್ಳೆ ಮೂವಿ ಅಂತ ಬಂದ್ವಿ, ಆದರೆ ಒಳ್ಳೇದಲ್ಲ, one of the best movie. Recent ಒಂದು ಲಾಸ್ಟ್ ಒಂದು ಐದು ವರ್ಷದಲ್ಲಿ ನಾವು ಒಂದು ಒಳ್ಳೆ ಮೂವಿ ಕನ್ನಡದಲ್ಲಿ ನೋಡಿದ್ದೀವಿ ಅಂದರೆ ಆ ಮುಂಗಾರು ಮಳೆನಲ್ಲಿ ಸ್ವಲ್ಪ ನಮ್ಗೆ ಅಳು ಬರ್ತಿತ್ತು. ಪೂಜಾ ಗಾಂಧಿ ಅವರು ಗಣೇಶ್ ಸೀನ್ ನಾವು ನೋಡಿದಾಗ ಅವರೊಂದು ಇದು ನೋಡಿದ. ಬಟ್ ಇವತ್ತು ಇಂಟರ್ವಲ್ ಆದಮೇಲೆ ಯಾರೂ ಸಹ ಒಂದು ಕಣ್ಣಲ್ಲಿ ಒಂದು ಅಳು ಅನ್ನೋದು ಕಣ್ಣು ರೆಪ್ಪೆ ತನಕ ಬಂದಿರ ಬರ್ದಿರ ಇರುವಂಥ ಯಾರು ಸಿನಿಮಾ ನೋಡಿದವರು ಎಲ್ಲರಿಗೂ ಕಣ್ಣಲ್ಲಿ ರೆಪ್ಪೆ ಬರೋ ತನಕ ನೀರು ಬಂದಿದೆ. ಅಷ್ಟೊಂದು ಚೆನ್ನಾಗಿ ಕೌಟುಂಬಿಕ ಚಿತ್ರ, ತಂದೆ ಮಕ್ಕಳ ಅನುಬಂಧ, ಆ ಒಂದು ಆಪ್ಯಾಯತೆ ಎಲ್ಲವನ್ನು ಇಲ್ಲಿ ತೆರೆ ಮೇಲೆ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ Junior ಕಿರೀಟಿ Junior ಸ್ಟಾರ್ ಅಂತಾನೆ ಹೇಳ್ಬೋದು. ಬಹಳ ಚೆನ್ನಾಗಿ ಡ್ಯಾನ್ಸು, ಆ್ಯಕ್ಟಿಂಗು ಒಂದು ಎಲ್ಲ ಮಾಡಿದ್ದಾರೆ. ರವಿಚಂದ್ರನ್ ಅವರಂತೂ ನಾವು ಮತ್ತೆ ತೆರೆ ಮೇಲೆ ಇಷ್ಟು ಒಂದು ಚೆನ್ನಾಗಿ ಮೂಡಿ ಬಂದಿರೋದ್ರಿಂದ ನಮ್ಗೆ ಬಹಳ ಖುಷಿ ಆಗ್ತಿದೆ. ನಮ್ಮ Junior ಕಿರೀಟಿ ಮುಂದೆ ಒಂದು ನಮ್ಮ Junior ಅಪ್ಪು ಅವ್ರ ಥರನೇ ಕಾಣಿಸ್ತಾ ಇದ್ದಾರೆ ತೆರೆ ಮೇಲೆ. ಆ, ರಾಜ್ಕುಮಾರ್ ಅವರಂತೂ ನಾವು ಹೋದ್ಮೇಲೆ, ಅಣ್ಣ ಅವ್ರು ಹೋದ್ಮೇಲೆ ರವಿಚಂದ್ರನ್ ಅವರು ಈ ಒಂದು ತೆರೆ ಮೇಲೆ ಕಾಣಿಸಿದ್ದು ನಮ್ಗೆ ಮತ್ತೊಮ್ಮೆ ಇನ್ನೊಬ್ರು ಅಣ್ಣ ಅವ್ರನ್ನ ನೋಡ್ದಂಗೆ ಆಯ್ತು ನಮಗೆ ಕನ್ನಡ.
ಚೆನ್ನಾಗಿದೆ. ಅವ್ರು ನೋಡಿದ್ರೆ ಖುಷಿ ಆಗ್ತಾ ಇದೆ. ಪ್ರತಿಯೊಂದು ನಿಮಿಷನೂ ಕ್ಷಣ ಕ್ಷಣನೂ ಖುಷಿ ತರಂತ ಒಂದು ಫಿಲಮ್ ಇದು. ಇಂಥ ಫಿಲಮ್ಮು ಕನ್ನಡ ಫಿಲಮಲ್ಲಿ ಬಂದರೆ ಕನ್ನಡ ಇನ್ನೂ ಎತ್ತರಕ್ಕೆ ಹೋಗುತ್ತೆ. ಕಾಟಾಚಾರಕ್ಕೆ ಫಿಲಮ್ ತೆಗೆದಿಲ್ಲ, ಜನ ನೋಡಲಿ, ಜನ ಖುಷಿ ಪಡಲಿ ಅಂತ ತೆಗೆದಿದ್ದಾರೆ. ಇಂಥ ಫಿಲಮ್ನ ಎಲ್ಲರೂ ಬಂದು ಪ್ರೋತ್ಸಾಹಿಸಿ, ಕನ್ನಡವನ್ನು ಬೆಳೆಸಿ ಉಳಿಸಿ. ಜೈ ಕರ್ನಾಟಕ ಮಾತೆ.
ಸರ್.